ಆ ಇದೇನಂದ್ರು?
ಬ್ಯಾ Banashankari water supply.
ಅದು ಹೇಳಕ್ ಬರಲ್ಲ, voice Record ಆಗೈತಲ್ಲ, ಆಫ್ ಮಾಡಿ.
Banashankari water supply. ಹಾಂ, ಯಾರು? ಲಾರೆನ್ಸ್ ಅವರು.
ಅದು ಸುಟ್ಟೋಗ್ತಿದೆ ಬೇರೆ ಜಾಸ್ತಿ ತಟ್ಟೆ ಸಣ್ಣ ಅಲ್ಲ, ಹೂವೆಲ್ಲ ಸುಟ್ಟೋಗ್ತಿತ್ತು.
ಹ್ಞೂ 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 ಹ್ಞೂ
ನೀರ್ ಗಜ್ಜಿದ್ರೆ.
ಹಾಂ, ಅದಕ್ಕೆ ನಾನೇನು ಮಾಡಲಿ? ಆ ಥರ ಅದು ನಾನೇನು ನಾನು ಕಿತ್ಕೊಂಡೆಲ್ಲ ಬಿಚ್ಚಿದೆ ಪಾರ್ಟ್ಸ್ ಪಾರ್ಟ್ಸಾಗಿ. ಹಾಂ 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 ಹಾಂ. ಶುಕ್ರವಾರ ನೈಟ್ ಬರ್ತಾರಂತ. ಸರಿ ಸರಿ. ಹಾಂ ಹಾಂ. ನನಗೆ ನಾಳೆ ನೈಟ್ ನನಗೆ ನಾಳೆ ನೈಟ್ ಅಂದ್ರಪ್ಪ ಮೆಸೇಜಲ್ಲಿ, ನಾಳೆ ನೈಟ್ ಬರ್ತೀವಿ. ಹಾಂ, ನಿಂದಲ್ಲಿ ಕ್ಲಾರಿಟಿ ಚೆನ್ನಾಗೈತೆ, ನಂದಲ್ಲಿ ಇಲ್ಲ ಅಷ್ಟು.
ನಾನ್ ಚೆನ್ನಾಗಿದ್ದೀನಿ.
ಹಾಂ,
ಆನಲ್ ಆಯ್ತಾ ವಿಡಿಯೋ?
ನಂದಲ್ಲಿ ಅಷ್ಟಿಲ್ಲ ಕ್ಲಾರಿಟಿ.
ಹಾ,
ನಂದಲ್ಲಿ ಅಷ್ಟೊಂದು ಕ್ಲಾರಿಟಿ ಬರ್ತಾ ಇಲ್ಲ, ಹಳೇದಾಯ್ತಲ್ಲ.
ಒಂದ್ ನಿಮಿಷ ಅಂದಿದ್ಯಾ?
ಏನಿಲ್ಲ.
ಸಾಕು, ಒಂದ್ ರೌಂಡ್ ಹಾಕ್ಬಿಡಿ ಟೆಂಪಲ್.